57 ವರ್ಷಗಳ ನಂತರ ಶನಿ ಸೇರಿ ಒಂದೇ ರಾಶಿಯಲ್ಲಿ 6 ಗ್ರಹಗಳ ಯುತಿ. ಈ 5 ರಾಶಿಯವರಿಗೆ ಬಂಪರ್ ಲಾಟರಿ. ಪ್ರತಿ ಕೆಲಸದಲ್ಲಿಯೂ ಜಯ, ಸುಖದ ಸುಪ್ಪತ್ತಿಗೆ. ಅಪರೂಪದ ಗ್ರಹಗಳ ಯುತಿಯೊಂದು ಮಾರ್ಚ್ 2025ರಲ್ಲಿ ನಡೆಯಲಿದೆ. ಮೀನರಾಶಿಯಲ್ಲಿ 6 ಗ್ರಹಗಳು ಸೇರಲಿವೆ. ಒಟ್ಟು 6 ಗ್ರಹಗಳು ಮೀನರಾಶಿಯಲ್ಲಿ ಒಟ್ಟುಗೂಡುವುದರಿಂದ ಕೆಲವು ರಾಶಿಗಳಿಗೆ ಇದು ಶುಭ ಫಲವನ್ನು ನೀಡಲಿದೆ. ರಾಹು ಮತ್ತು ಶುಕ್ರ ಗ್ರಹಗಳು ಈಗಾಗಲೇ ಮೀನರಾಶಿಯಲ್ಲಿದ್ದು, ಮಾರ್ಚ್ 14ರಿಂದ ಸೂರ್ಯ, ಮಾರ್ಚ್ 28ರಂದು ಚಂದ್ರ, ಮಾರ್ಚ್ 29ರಂದು ಶನಿ ಗ್ರಹ, ಫೆಬ್ರವರಿಯಲ್ಲಿ ಬುಧ ಮೀನರಾಶಿಗೆ ಪ್ರವೇಶಿಸಲಿದ್ದಾರೆ. ಈ ಗ್ರಹಗಳ ಯುತಿ 5 ರಾಶಿಗಳಿಗೆ ಅದೃಷ್ಟ ತರಲಿವೆ. 1. ಕನ್ಯಾ ರಾಶಿ. ಧನಲಾಭದಿಂದ ಸಾಲ ಮುಕ್ತರಾಗುವಿರಿ. ಅದೃಷ್ಟದ ಬೆಂಬಲ ಸಿಗಲಿದೆ. ಎಲ್ಲ ಕೆಲಸ ಕಾರ್ಯಗಳಲ್ಲಿ ಲಾಭ ಗಳಿಸುವಿರಿ. ಉದ್ಯೋಗದಲ್ಲಿ ಉನ್ನತ ಮಟ್ಟಕ್ಕೆ ಏರುವಿರಿ. ಬಹುದಿನದ ಕನಸು ನನಸಾಗಲಿದೆ. 2. ವೃಷಭ ರಾಶಿ. ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆ ಕಾಣಲಿದ್ದೀರಿ. ಆರ್ಥಿಕ ಲಾಭಗಳನ್ನು ಪಡೆಯುತ್ತೀರಿ. ಆಧ್ಯಾತ್ಮಿಕ ಬೆಳವಣಿಗೆ ಆಗಲಿದೆ. ಹಣಕಾಸಿನ ವಿಷಯಗಳಲ್ಲಿ ಬಹಳಷ್ಟು ಲಾಭ ಪಡೆಯುತ್ತೀರಿ. ಅದೃಷ್ಟ ನಿಮ್ಮ ಪರ ಇರಲಿದೆ. 3. ಮಿಥುನ ರಾಶಿ. ಕುಟುಂಬದಲ್ಲಿ ಸುಖ ಸಂತೋಷ ಹೆಚ್ಚಾಗಲಿದೆ. ಉತ್ತಮ ದಿನಗಳು ಬರಲಿವೆ. ಆರ್ಥಿಕ ಮುಗ್ಗಟ್ಟಿನಿಂದ ಪಾರಾಗಿ ಸಂಪತ್ತಿನ ಒಡೆಯರಾಗುವಿರಿ. ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣಲಿದ್ದೀರಿ. 4. ಮಕರ ರಾಶಿ. ಹೊಸ ವ್ಯವಹಾರಗಳನ್ನು ಆರಂಭಿಸಲು ಉತ್ತಮ ಸಮಯ. ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶ ಸಿಗಬಹುದು. ಆರ್ಥಿಕವಾಗಿ ಸದೃಢರಾಗುವಿರಿ. 5. ಕುಂಭರಾಶಿ. ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಹೂಡಿಕೆಯಿಂದ ನಿಮಗೆ ಲಾಭವಾಗಲಿದೆ. ಕೌಟುಂಬಿಕ ಸಮಸ್ಯೆಗಳು ದೂರವಾಗುತ್ತವೆ. ಒತ್ತಡ ಮುಕ್ತವಾಗಿರುತ್ತದೆ. ವೃತ್ತಿ ಜೀವನದಲ್ಲಿ ಹೊಸ ಅವಕಾಶ ಅರಸಿ ಬರುವುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.